Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿನೇ ಗೊತ್ತಾಗಿರುತ್ತೆ, ಇತ್ತೀಚೆಗೆ ತುಂಬಾ ವೈರಲ್ ಆಗಿರುವಂತಹ ಆಯಿಲ್ ಅಂತ ಹೇಳಿದ್ರೆ ಖುಷ್ಬು ಆಯಿಲು. ಈ ಒಂದು ಖುಷ್ಬು ಆಯಿಲ್ನ ಯೂಸ್ ಮಾಡಿದ ತಕ್ಷಣ ಎಲ್ಲರ ಫೇಸಲ್ಲೂ ತುಂಬಾ ಗ್ಲೋ ಆಗಿರ್ಬೋದು, ಹಾಗೆಯೇ ಸ್ಕಿನ್ ವೈಟನಿಂಗ್ ಆಗಿರ್ಬೋದು, ಬ್ರೈಟನಿಂಗ್ ಆಗಿರ್ಬೋದು ಆಯಿಲ್ನ ಯೂಸ್ ಮಾಡೋದ್ರಿಂದ ಅಂತ ಎಲ್ಲ ಚಾನಲ್ಗಳಲ್ಲೂ ಕೂಡ ಮಾಡಿ ಹಾಕ್ತಾಯಿದ್ರು.
ತುಂಬ ಬೆನಿಫಿಟ್ಸ್ಗಳು ಇದೆ ಈ ಒಂದು
ಸೊ ಇದನ್ನು ಕೂಡ ನಾನು ನೋಡಿ ನನ್ನದೇ ಆದಂಥ ಒಂದು ಶೈಲಿಯಲ್ಲಿ ವಿಭಿನ್ನವಾದ ರೀತಿಯಲ್ಲಿ ಈ ಒಂದು ಆಯಿಲನ್ನು ರೆಡಿ ಮಾಡಿದ್ದೀನಿ. ಸೊ ಅದಕ್ಕೆ ಈ ಒಂದು ಆಯಿಲ್ಗೆ ಖುಷ್ಬು ಆಯಿಲ್ ಬದಲು ಪುಷ್ಪ ಆಯಿಲ್ ಅಂತ ಇಟ್ಟಿದ್ದೀನಿ. ತುಂಬ ಅಂದರೆ ತುಂಬಾ ಒಳ್ಳೆ ರಿಸಲ್ಟನ್ನು ಕೂಡ ಕೊಟ್ಟಿದೆ. ಅದನ್ನು ನಿಮ್ಮ ಜೊತೆ ಶೇರ್ ಕೂಡ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು. ನಾ ಈ ಒಂದು ಆಯಿಲನ್ನು ರೆಡಿ ಮಾಡಿ ಅದನ್ನು ಫುಲ್ಲು ಹ್ಯಾಂಡ್ಸ್ಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಅಂತ ಹೇಳಿದ್ರೆ ಎರಡು ಹ್ಯಾಂಡ್ಗಳಲ್ಲಿ ಒಂದು ಹ್ಯಾಂಡ್ಗೆ ಅಪ್ಲೈ ಮಾಡಿ ಇನ್ನೊಂದು ಹ್ಯಾಂಡ್ಗೆ ಅಪ್ಲೈ ಮಾಡ್ತಾ ಇಲ್ಲ. ಸೊ ಈ ಒಂದು ಆಯಿಲನ್ನು ನಿಮಗೆ 7 ದಿನಗಳ ತನಕ ಆಯಿಲನ್ನು ಮಸಾಜ್ ಮಾಡಿ ಯೂಸ್ ಮಾಡಿ ರಿವ್ಯೂವನ್ನು ತೋರಿಸ್ತಾ ಇದ್ದೀನಿ. ಸೊ ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗಿದೆ, ಎಷ್ಟರ ಮಟ್ಟಿಗೆ ಇದು ನಮಗೆ ಸ್ಕಿನ್ನನ್ನು ಚೆನ್ನಾಗಿ ಮಾಡುತ್ತಾ ಇಲ್ವಾ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಈ ಒಂದು ಖುಷ್ಬು ಆಯಿಲನ್ನು ನಾನು ಹೇಗೆಲ್ಲ ಯಾವೆಲ್ಲ ಒಂದು ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸಿ ಮಾಡಿದ್ದೀನಿ ಅನ್ನೋದನ್ನು ಕೂಡ ನೆಕ್ಸ್ಟ್ ಒಂದು ವಿಡಿಯೋದಲ್ಲೂ ಕೂಡ ನಿಮಗೆ ಮಾಡಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇದರ ರಿಸಲ್ಟ್ ಹೇಗಿದೆ ಏನು ಅನ್ನೋದನ್ನು ನೀವು ಫಸ್ಟು ನೋಡಬೇಕಲ್ವ. ಸೊ ಈ ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ನೀವು ಈ ಒಂದು ಆಯಿಲನ್ನು ಮಾಡೋದನ್ನು ತಿಳ್ಕೊಂಡ್ರೆ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಇದನ್ನು ಎರಡು ವಿಡಿಯೋಗಳಾಗಿ ಮಾಡಿ ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಒಂದು ವಿಡಿಯೋನ ನೋಡಬೇಕು ನೀವು, ಇದರ ರಿಸಲ್ಟನ್ನು ನೀವು ಕೂಡ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕಂತ ಗೊತ್ತಿದೆ ಅಲ್ವಾ? ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು. ಅಷ್ಟೇ ಅಲ್ಲದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಬರುತ್ತೆ. ಸೊ ವಿಡಿಯೋನ ಹಾಕಿದ ತಕ್ಷಣ ನೀವು ಕೂಡ ನೋಡ್ಬೋದು. ಬೇರೆ ತರಹದ ವೀಡಿಯೋಸ್ಗಳು ಕೂಡ ಚಾನಲ್ನಲ್ಲಿ ಇದೆ. ಒಂದು ಸಲ ಫ್ರೀ ಆದಾಗ ಚಾನಲ್ನಲ್ಲಿ ಇರುವಂಥ ವೀಡಿಯೋಸ್ಗಳನ್ನೆಲ್ಲ ಚೆಕ್ ಮಾಡಿ. ಸೊ ಇವಾಗ ನೀವು ನೋಡ್ತಾ ಇರುವಂಥ ಆಯಿಲನ್ನು ನಾನೇ ಖುದ್ದಾಗಿ ಪ್ರಿಪೇರ್ ಮಾಡಿರುವಂಥದ್ದು, ಅಥವಾ ಯಾವುದೋ ಆಲ್ರೆಡಿ ನೋಡ್ತಾ ಇದ್ದೀರಲ್ವ ಚಾನಲ್ಗಳಲ್ಲಿ ಇತ್ತೀಚೆಗಂತೂ ತುಂಬಾ ಖುಷ್ಬು ಆಯಿಲು ಖುಷ್ಬು ಆಯಿಲು ಅಂತ ಎಷ್ಟೋ ಜನ ಮಾಡಿ ಆರ್ಡರ್ಸ್ಗಳನ್ನು ಕೂಡ ಸೇಲ್ ಮಾಡ್ತಾ ಇದ್ದಾರೆ. ಬಟ್ ಅದ್ರ ಬದಲಿಗೆ ನಾನೇ ಒಂದು ಡಿಫ್ರೆಂಟಾಗಿ ಮಾಡೋಣ, ಯಾವ ಥರ ಬರ್ಬೋದು ಅಂತ ಟ್ರೈ ಮಾಡಿದೆ. ಸೊ ಆ ಒಂದು ರಿಸಲ್ಟನ್ನು ನಿಮಗೆ ಲೈವಾಗಿ ತೋರಿಸೋಣ ಅಂತಲೇ ನಾನು ಕೂಡ ವಿಡಿಯೋ ಮಾಡ್ತಾಯಿದ್ದೀನಿ. ಅಷ್ಟೇ ಅಲ್ಲದೆ ಇದನ್ನು ನಾನು ಒಂದು 7 ದಿನಗಳ ಕಾಲ ಸತತವಾಗಿ ಒಂದು ದಿನವೂ ಬಿಡದೇ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿ ಇದರ ರಿಸಲ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಖುಷ್ಬು ಆಯಿಲ್ಗಿಂತ ಒಂದು ಕೈ ಮೇಲೇ ರಿಸಲ್ಟನ್ನು ಚೆನ್ನಾಗಿ ಕೊಟ್ಟಿದೆ ಆಯಿಲು. ಈ ಆಯಿಲನ್ನು ನಾನು ಎರಡು ರೀತಿಯಲ್ಲಿ ಬಾಯ್ಲಿಂಗನ್ನು ಮಾಡಿದ್ದೀನಿ. ಅಷ್ಟೇ ಅಲ್ಲದೆ ಇದನ್ನು ನಾನು ಬಾಯ್ಲಿಂಗ್ ಮಾಡಬೇಕಾದ್ರೆ ಬೇರೆ ಥರದ ಇಂಗ್ರೀಡಿಯೆಂಟ್ಸ್ಗಳನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಅದನ್ನು ಕೂಡ ಚೆಕ್ ಮಾಡಬೇಕು ಅಂತ ಹೇಳಿದ್ರೆ ನೀವು ನೆಕ್ಸ್ಟ್ ವಿಡಿಯೋ ತನಕ ಕಾಯಲೇಬೇಕು. ಅಷ್ಟೇ ಅಲ್ಲದೆ ಇವತ್ತಿನ ವಿಡಿಯೋದಲ್ಲಿ ನೀವು ಫಸ್ಟಾಗಿ ನೋಡ್ಕೊಬಿಡಿ, ಈ ಒಂದು ಆಯಿಲನ್ನು ಯೂಸ್ ಮಾಡೋದ್ರಿಂದ ಯಾವೆಲ್ಲ ಬೆನಿಫಿಟ್ಸ್ಗಳಿದೆ ಹಾಗೆಯೇ ಯಾವೆಲ್ಲ ಚೇಂಜಸ್ಗಳಾಗಿದೆ ಅಂತ. ಸೊ ಅದಕ್ಕೆ ನಾನು ಆಯಿಲ್ ಮಾಡಿ ಯೂಸ್ ಮಾಡಿರೋವಂಥದ್ದನ್ನು ಫಸ್ಟು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ಒಂದು ಆಯಿಲನ್ನು ನೋಡ್ತಾ ಇದ್ದೀರಲ್ವ, ಜಸ್ಟು 7 ಡೇಸ್ ತನಕನೂ ಯೂಸ್ ಮಾಡಿರೋದನ್ನು ಕಂಟಿನ್ಯೂಸ್ ಆಗಿ ನಾನು ಕೂಡ ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ, ನಿಮಗೂ ಕೂಡ ರಿವ್ಯೂ ನೋಡೋದಕ್ಕೆ ಯೂಸ್ ಆಗಲಿ ಅಂತ. ಸೊ ನೋಡ್ತಾ ಇದ್ದೀರಲ್ವ ಆಲ್ರೆಡಿ ಈ ಆಯಿಲನ್ನು ಯಾವ ಥರ ಯೂಸ್ ಮಾಡ್ತಾ ಇದ್ದೀನಿ ಅಂತ. ಸೊ ನಿಮಗೂ ಕೂಡ ಒಂದು ಐಡಿಯಾ ಬಂದಿರುತ್ತೆ ಯಾವ ಥರ ಇದನ್ನು ಯೂಸ್ ಮಾಡಬೇಕಂತ. ಈ ಒಂದು ಆಯಿಲನ್ನು ಯೂಸ್ ಮಾಡೋದಕ್ಕೂ ಮುಂಚೆ ನೀವು ನೀಟಾಗಿ ಫೇಸ್ ವಾಶನ್ನು ಮಾಡಿಕೊಂಡು ಈ ಒಂದು ಆಯಿಲನ್ನು ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡು ಚೆನ್ನಾಗಿ ನೀಟಾಗಿ ಮಸಾಜನ್ನು ಮಾಡಿ, ನೀಟಾಗಿ ಮಸಾಜನ್ನು ಮಾಡ್ತಾ ಇರಬೇಕು. ಒಂದು 5ರಿಂದ 10 ನಿಮಿಷ ನೀಟಾಗಿ ಮಸಾಜನ್ನು ಮಾಡಿ ಮಾಮೂಲಿ ಬೆಚ್ಚಗಿರುವಂಥ ನೀರಿನಲ್ಲಿ ವಾಶ್ ಮಾಡಿದ್ರೆ ಸಾಕು. ಅದು ಕೂಡ ನೀವು ನೈಟ್ ಹೊತ್ತು ಹಾಕ್ಕೊಂಡು ವಾಶ್ ಮಾಡಿ, ಹಾಗೆಯೇ ಸೋಪನ್ನು ಯೂಸ್ ಮಾಡ್ದೇ ಬೆಳಿಗ್ಗೆ ಎದ್ದು ಮಾಮೂಲಿ ಫೇಸ್ ವಾಶನ್ನು ಮಾಡ್ಬೋದು. ಅಥವಾ ಇಲ್ಲ ನಾವು ಮಧ್ಯಾಹ್ನ ಟೈಮ್ ಯೂಸ್ ಮಾಡ್ತೀವಿ ಅಥವಾ ಬೆಳಿಗ್ಗೆ ಟೈಮ್ ಮಾರ್ನಿಂಗ್ ಟೈಮ್ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಮೈಲ್ಡಾಗಿರುವಂಥ ಸೋಪಲ್ಲಿ ಇದನ್ನು ವಾಶ್ ಮಾಡ್ಬೋದು. ಸೊ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದನ್ನು ನಾನು ಮಿನಿಮಮ್ ಒಂದು ಹಾಫ್ ಆನ್ ಅವರ್ ಅಷ್ಟೇ ಬಿಟ್ಟು ಫೇಸನ್ನು ವಾಶ್ ಮಾಡ್ತಾ ಇದ್ದಿದ್ದು. ಅಂದರೆ ಹ್ಯಾಂಡ್ಸ್ಗೆ ಅಪ್ಲೈ ಮಾಡಿದ್ದೀನಲ್ವ, ಸೊ ಹ್ಯಾಂಡ್ಸನ್ನು ವಾಶ್ ಮಾಡ್ತಾ ಇದ್ದಿದ್ದು. ಒಂದು 7 ಡೇಸ್ ಕೂಡ ಹಾಗೆ ಮಾಡಿದ್ದೀನಿ. ಸೊ ಈ ಒಂದು 7 ಡೇಸಲ್ಲಿ ಒಳ್ಳೆ ರಿಸಲ್ಟನ್ನು ನಾನು ಕೂಡ ಚೆಕ್ ಮಾಡಿದ್ದೀನಿ, ಒಳ್ಳೆ ರಿಸಲ್ಟ್ ಕೂಡ ಸಿಕ್ಕಿದೆ. ಸೊ ಇದನ್ನು ಅಪ್ಲೈ ಮಾಡಬೇಕಾದ್ರೆ ಹೇಳ್ದಾಗೆ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಮಸಾಜನ್ನು ಮಾಡಿ ಆಯಿಲನ್ನು ಹಾಕಿ, ಈ ಒಂದು ಆಯಿಲ್ಗೆ ಬೇರೆ ಒಂದು ಇಂಗ್ರೀಡಿಯೆಂಟ್ಸ್ಗಳನ್ನು ಕೂಡ ಆ್ಯಡ್ ಮಾಡಿ ಮಕ್ಕಳಿಗಾಗುವಂತಹ ಗಾಯಗಳಿಗೂ ಕೂಡ ಮಾರ್ಕ್ಗಳಿಗೂ ಕೂಡ ಹೋಗುತ್ತೆ, ಚೆನ್ನಾಗಿ ರಿಸಲ್ಟನ್ನು ಕೂಡ ಕೊಟ್ಟಿದೆ. ಅದನ್ನು ಕೂಡ ಮುಂದೆ ಬರುವಂಥ ವೀಡಿಯೋಸ್ಗಳಲ್ಲಿ ಹಾಕ್ತೀನಿ, ಅದನ್ನು ಕೂಡ ಚೆಕ್ ಮಾಡಿ. ಸೊ ಆ ಒಂದು ವೀಡಿಯೋಸ್ಗಳನ್ನೆಲ್ಲ ನೋಡಬೇಕು ಅಂತ ಹೇಳಿದ್ರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು. ಸೊ ಇವಾಗ ನೀವು ನೋಡ್ತಾ ಇರೋ ಹಾಗೆ ನಾನು ಒಂದು ಹಾಫ್ ಆನ್ ಅವರ್ ಆದಮೇಲೆ ಮೈಲ್ಡಾಗಿರುವಂಥ ಸೋಪಲ್ಲಿ ನಾನು ಇದನ್ನು ವಾಶ್ ಮಾಡ್ತಾಯಿದ್ದೀನಿ. ಸೊ ನೀಟಾಗಿ ವಾಶ್ ಮಾಡಿ, ಅಷ್ಟೇ ಅಲ್ಲದೆ ಇದನ್ನು ನೀವು ನೈಟ್ ಹೊತ್ತು ಯೂಸ್ ಮಾಡೋದ್ರಿಂದ ಇನ್ನೂ ಕೂಡ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ನೈಟು ಸ್ವಲ್ಪ ಒಂದು ಹಾಫ್ ಆನ್ ಅವರ್ 1 ಅವರ್ ಬಿಟ್ಟು ಆಯಿಲನ್ನು ಹಾಗೆಯೇ ಬಿಸಿನೀರಲ್ಲಿ, ಅಂದರೆ ಉಗುರು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡಿ ಬೆಳಿಗ್ಗೆ ಎದ್ದು ಸೋಪ್ ಹಾಕಿ ತೊಳೆಯೋದ್ರಿಂದ ಇನ್ನೂ ಒಳ್ಳೆ ರಿಸಲ್ಟನ್ನು ಪಡ್ಕೊಳ್ಬೋದು ನೀವು. ಏನಪ್ಪ ಈ ಒಂದು ಆಯಿಲನ್ನು ಯೂಸ್ ಮಾಡಿದ ತಕ್ಷಣ ಮಿಲ್ಕಿ ಬ್ಯೂಟಿ ತಮನ್ನ ಥರ ಆಗಿಬಿಡ್ತೀವೇನೋ ಅಂತ ಅಂದ್ಕೊಳ್ಬೇಡಿ. ಎಷ್ಟು ನೀವು ಕಲರ್ ಇರ್ತೀರ ಆ ಒಂದು ಕಲರ್ಗಿಂತ ನಿಮ್ಮ 2-3 ಟೋನ್ಗಳಷ್ಟು ಕಲರನ್ನು ಇಂಪ್ರೂವ್ ಮಾಡುತ್ತೆ. ಸೊ ಮುಂದೆ ಈಗ ನೀವು ಕೂಡ ಲೈವಲ್ಲಿ ನೋಡ್ತೀರಾ ಎಷ್ಟು ರಿಸಲ್ಟನ್ನು ಸಿಕ್ಕಿದೆ ಅಂತ. ಒಂದು ಹ್ಯಾಂಡ್ಗೆ ಅಪ್ಲೈ ಮಾಡಿದ್ದೀನಿ, ಇನ್ನೊಂದು ಹ್ಯಾಂಡ್ಗೆ ಅಪ್ಲೈ ಮಾಡಿಲ್ಲ. ಸೊ ಇದನ್ನು ವಾಶ್ ಮಾಡಿ ನಿಮಗೆ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಆ ಒಂದು ಹ್ಯಾಂಡಲ್ಲಿ ಯಾವ ಒಂದು ಡಿಫ್ರೆನ್ಸ್ ಇದೆ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗೆ ಇನ್ನೊಂದು ಹ್ಯಾಂಡ್ಗೆ ನಾನು ಅಪ್ಲೈ ಮಾಡಿಲ್ಲ, ಅದನ್ನು ಕೂಡ ಎರಡು ಒಟ್ಟಿಗೆ ನಿಮಗೆ ತೋರಿಸ್ತೀನಿ. ಸೊ ಚೆಕ್ ಮಾಡಿ ಯಾವ ಒಂದು ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮಗೇ.
ಸೊ ನೋಡಿದ್ಮೇಲೆ ನೀವು ಕೂಡ ನೆಕ್ಸ್ಟ್ ಈ ಒಂದು ಆಯಿಲನ್ನು ಮಾಡುವಂಥ ವೀಡಿಯೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡ್ತೀನಿ, ಅದರಲ್ಲಿ ಚೆಕ್ ಮಾಡಿ ಯಾವ ಥರ ಇದನ್ನು ಮಾಡೋದು ಅಂತ. ಹಾಗೆಯೇ ಖುಷ್ಬು ಆಯಿಲನ್ನು ಮಾಡೋದಕ್ಕೆ ಯಾವ ಒಂದು ಇಂಗ್ರೀಡಿಯೆಂಟ್ಸ್ಗಳನ್ನ ಉಪಯೋಗಿಸಿದ್ರು ಅದಕ್ಕಿಂತ ಎಕ್ಸ್ಟ್ರಾ ಒಂದು ಇಂಗ್ರೀಡಿಯೆಂಟ್ಸ್ಗಳನ್ನ ಉಪಯೋಗಿಸಿ ಮಾಡಿರೋದ್ರಿಂದ ಆಯಿಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಸೊ ನೀವು ನೋಡ್ತಾ ಇರೋ ಹಾಗೆ ಇದನ್ನು ವಾಶ್ ಮಾಡ್ತಾಯಿದ್ದೀನಿ ಇವಾಗ ನಾನು ಕೂಡ. ಚೆನ್ನಾಗಿ ಮೈಲ್ಡಾಗಿರೋವಂಥ ಸೋಪನ್ನು ಹಾಕಿ ವಾಶ್ ಮಾಡಿ ನೀರಲ್ಲಿ ಇದನ್ನು ವಾಶ್ ಮಾಡ್ತೀನಿ.
ಸೊ ಇದರ ಒಂದು ರಿಸಲ್ಟನ್ನು ನೀವೇ ಲೈವಲ್ಲಿ ಚೆಕ್ ಮಾಡ್ಬೋದು. ಒಂದು ಕೈಗೆ ಹಾಕಿದ್ದೀನಿ, ಇನ್ನೊಂದು ಕೈಗೆ ಹಾಕಿಲ್ಲ. ಇದರಲ್ಲಿ ನಿಮಗೆ ಯಾವ ಒಂದು ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅನ್ನೋದು ನಿಮಗೇನೆ ಲೈವಲ್ಲಿ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನಾನು ಅಪ್ಲೈ ಮಾಡಿರೋಂಥ ಹ್ಯಾಂಡು ಸ್ವಲ್ಪ ಲೈಟಾಗಿ ಬ್ರೈಟಾಗಿದೆ, ಬಟ್ ಅಪ್ಲೈ ಮಾಡದೇ ಇರುವಂಥ ಹ್ಯಾಂಡು ಸ್ವಲ್ಪ ಟ್ಯಾನ್ ಆಗಿ ಇನ್ನೂ ಹಾಗೇ ಇದೆ. ಬಟ್ ಇದನ್ನು 7 ಡೇಸ್ ಅಲ್ಲ, ಇನ್ನೂ ಒಂದು 15 ಡೇಸ್ ಯೂಸ್ ಮಾಡಿದ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ಅಷ್ಟೇ ಅಲ್ಲದೆ ಇದನ್ನು ನೈಟ್ ಟೈಮ್ ಯೂಸ್ ಮಾಡಿದ್ರೆ ಇನ್ನೂ ಒಳ್ಳೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಈ ಒಂದು ಆಯಿಲನ್ನು ಮಾಡೋದಕ್ಕೆ ನಾನು ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ಯೂಸ್ ಮಾಡಿದ್ದೀನಿ, ಯಾವ ಥರ ಮಾಡಿದ್ದೀನಿ, ಯಾವ ಒಂದು ಪ್ರಾಸೆಸ್ಸಲ್ಲಿ ಇದನ್ನು ಹೀಟ್ ಮಾಡಿದ್ದೀನಿ ಅನ್ನೋದನ್ನು ನೆಕ್ಸ್ಟ್ ಬರೋ ಅಂಥ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.